ನಾಗಮಂಗಲ ಕ್ಷೇತ್ರದ ಶಾಸಕರಾಗಿ ಹಾಗೂ ಕೃಷಿ ಸಚಿವರಾಗಿ ಆಯ್ಕೆಯಾಗಿ ಇಲ್ಲಿಗೆ ಒಂದು ವರ್ಷ ಆರು ತಿಂಗಳು ಆಗಿರುತ್ತದೆ. ಈ ಅವಧಿಯಲ್ಲಿ ನಾಗಮಂಗಲ ಕ್ಷೇತ್ರಕ್ಕೆ ಕೃಷಿ ಇಲಾಖೆಯಿಂದ ನೂರ ಐವತ್ತೇಳು ಪಾಯಿಂಟ್ ನಲವತ್ತೈದು ಕೋಟಿ ರುಗಳ ಸಹಾಯಧನ ಹರಿದು ಬಂದಿದೆ ಎಂದು ಸಚಿವ ಚೆಲುವರಾಯಸ್ವಾಮಿ ತಿಳಿಸಿದ್ದಾರೆ.
ಒಂದು ಈ ಅನೇಕ ನಿಲುವುಗಳನ್ನ ತಾಂಡಿರ್ತಕ್ಕಂಥ ನನ್ನ ಆತ್ಮೀಯರು, ಸೋದರ ಸಮಾನರು, ಅತ್ಯಂತ ಬುದ್ಧಿವಂತ ಜ್ಞಾನವನ್ನು ಹೊಂದಿರತಕ್ಕಂಥ ಕಂದಾಯ ಸಚಿವರಾದಂಥ ಕೃಷ್ಣ ಬೈರೇಗೌಡ್ರೆ ಹಾಗೂ ರಾಜ್ಯದ ಸರ್ವೆ ಇಲಾಖೆಯಿಂದ ಬಂದಿರತಕ್ಕಂಥ ಆಯುಕ್ತರಾದಂಥ ಮಂಜುನಾಥ್ ಅವರೇ, ನಮ್ಮ ಪುರಸಭೆ ಅಧ್ಯಕ್ಷರಾದಂಥ ಅನ್ಸರ್ ಅವರೇ, ಎಸ್ ಎಲ್ ಡಿ ಬ್ಯಾಂಕಿನ ನಿರ್ದೇಶಕರಾದಂಥ ಕೃಷ್ಣ ಬೈರೇಗೌಡ್ರೆ, ನಮ್ಮ ತಿಮ್ಮರಾಯಗೌಡ್ರೆ, ಜಿಲ್ಲಾಧಿಕಾರಿಗಳಾದಂಥ ಕುಮಾರ್ ಅವರೇ, ಉಪವಿಭಾಗ ಅಧಿಕಾರಿಗಳಾದಂಥ ಪಾಂಡವಪುರ ಶ್ರೀನಿವಾಸ್ ಅವರೇ ಮತ್ತು ಮಂಡ್ಯ ಉಪವಿಭಾಗಾಧಿಕಾರಿಗಳು ಶಿವಮೂರ್ತಿಯವರೇ, ಡಿ ಡಿ ಎಲ್ ಆರು ಮತ್ತು ಕಂದಾಯ ಇಲಾಖೆಯ ಎಲ್ಲ ತಹಸೀಲ್ದಾರ್ಗಳಿದ್ದೀರಾ ಮತ್ತು ಸರ್ವೆ ಡಿಪಾರ್ಟ್ಮೆಂಟ್ನಿಂದ ಎಲ್ಲ ಅಧಿಕಾರಿಗಳಿದ್ದೀರಾ, ಕೃಷಿ ಇಲಾಖೆಯವರಿದ್ದೀರಾ, ಮಾಧ್ಯಮ ಸ್ನೇಹಿತರಿದ್ದೀರಾ, ಎಲ್ಲ ಫಲಾನುಭವಿಗಳು. ನನಗೂ ಪುರ್ಸೊತ್ತಿಲ್ಲ, ಕಂಟಿನ್ಯೂಸ್ ಕೆಲಸ ಆಗಿದೆ. ಈ ತಿಂಗಳ ಎಂಡು ಜನವರಿ ಹದಿನೈದರೊಳಗಡೆ ಅದನ್ನೆಲ್ಲ ಮಾಡಿ ಯಾವುದು ಎಲಿಜಿಬಲ್ ಇದೆ, ಕಾನೂನು ಬಾಹಿರವಾಗಿ ಇಲ್ಲದೆ ಇರ್ತಕ್ಕಂಥದ್ದನ್ನು ಬಿಟ್ಟು ಕಾನೂನು ಸರಿ ಇರತಕ್ಕಂಥದ್ದನ್ನು ಸಂಪೂರ್ಣ ಸರಿಪಡಿಸ್.
ವರದಿ ನಟರಾಜ್ ಜೆಟ್ಟಿ, ಮಂಡ್ಯ.
Mendu news network, ಸತ್ಯದ ಕನ್ನಡಿ.